ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮತ್ತೊಮ್ಮೆ Cook with Sai Keerthi YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಬರ್ತಾ ಇರುವ ಇಂದಿರಾ ಏಕಾದಶಿಯ ಮಹತ್ವಪೂರ್ಣ ವಿಚಾರವನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಯಾಕೆ ಇಂದಿರಾ ಏಕಾದಶಿ ಅಷ್ಟು ಮಹತ್ವಪೂರ್ಣದ್ದಾಗಿದೆ, ಹಾಗೆ ಪಾರಾಯಣ ಸಮಯ, ಹಾಗೆ ಏಕಾದಶಿಯ ಕತೆ, ಹಾಗೆ ಏಕಾದಶಿಯ ವ್ರತವನ್ನು ಯಾವ ಸಮಯದಲ್ಲಿ ಯಾವ ತಾರೀಕಿಗೆ ಆಚರಣೆ ಮಾಡಬೇಕು ಅಂತೇಳಿ ಇಲ್ಲಿ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಬರ್ತಾ ಇರುವ ಈ ಇಂದಿರಾ ಏಕಾದಶಿ ಒಂದು ಪಾವನ ದಿನವಾಗಿದೆ ಸ್ನೇಹಿತರೆ. ಭಗವಂತನಾದ ಶ್ರೀಹರಿಯು ಯೋಗ ನಿದ್ರೆಯಲ್ಲಿ ವಿಶ್ರಾಂತಿ ಪಡೆಯುವ ಸಮಯದಲ್ಲಿ, ಅಂದರೆ ಈ ಚಾತುರ್ಮಾಸದಲ್ಲಿ ಬರ್ತಾ ಇರುವ ಈ ಇಂದಿರಾ ಏಕಾದಶಿಯನ್ನು ಭಕ್ತಿಯಿಂದ, ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ಆಚರಣೆ ಮಾಡಿ ಭಗವಂತನ ನಾಮಸ್ಮರಣೆ ಮಾಡಿದರೆ ಖಂಡಿತವಾಗಿಯೂ ಅವರ ಪ್ರಸನ್ನತೆಗೆ ನಾವು ಕಾರಣವಾಗ್ತೀವಿ ಅಂತ ಒಂದು ಸುದಿನವಾಗಿದೆ ಈ ಇಂದಿರಾ ಏಕಾದಶಿ. ಅಷ್ಟೇ ಅಲ್ಲ, ಈ ಚಾತುರ್ಮಾಸದಲ್ಲಿ ಬರುವ ಪ್ರತಿಯೊಂದು ಏಕಾದಶಿಯು ಅಧಿಕ ಪ್ರಭಾವಶಾಲಿ ಹಾಗೆ ಫಲದಾಯಕ ಮತ್ತು ಕರ್ಮ ಕಳೆದುಕೊಳ್ಳುವ ದಾರಿಯನ್ನು ನಮಗೆ ತೋರಿಸ್ತವೆ. ಹಾಗಾದರೆ ಈ ಬಾರಿಯ ಇಂದಿರಾ ಏಕಾದಶಿ ಯಾವಾಗ ಬರ್ತಾ ಇದೆ, ಪಾರಾಯಣ ಸಮಯ, ಕತೆ, ಮಹತ್ವ ತಿಳಿಯೋಣ. ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಬುಧವಾರ ಬರ್ತಾ ಇದೆ ಈ ಇಂದಿರಾ ಏಕಾದಶಿ. ಹಾಗಾದರೆ ಪಾರಾಯಣ ಸಮಯ ಹದಿನೆಂಟನೆಯ ತಾರೀಕು ಗುರುವಾರ ಬೆಳಗ್ಗೆ ಆರು ಗಂಟೆ ಹನ್ನೆರಡು ನಿಮಿಷದಿಂದ ಶುರುವಾಗುತ್ತೆ. ಹತ್ತು ಗಂಟೆ ಹದಿನೆಂಟು ನಿಮಿಷದೊಳಗೆ ನೀವು ಪಾರಾಯಣ, ಪೂಜೆ, ನೈವೇದ್ಯ ಈ ಎಲ್ಲ ಒಂದು ಪದ್ಧತಿಯನ್ನು ನೀವು ಮುಗಿಸ್ಕೊಳ್ಬೇಕು. ಹಾಗೆ ಅದರ ಜೊತೆ ದಾನ ಮಾಡೋದನ್ನು ಖಂಡಿತವಾಗಿಯೂ ಮರಿಬೇಡಿ. ಹಾಗಾದರೆ ಏಕಾದಶಿ ಯಾವಾಗ ಪ್ರಾರಂಭವಾಗುತ್ತೆ ಅನ್ನೋದಾದರೆ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳ ಹದಿನಾರನೆಯ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಹದಿನೇಳನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ ಏಕಾದಶಿಯ ತಿಥಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಬಾರಿ ಈ ಇಂದಿರಾ ಏಕಾದಶಿಯನ್ನು ನಾವು ಉದಯ ತಿಥಿಯ ಅನುಸಾರ ಹದಿನೇಳನೇ ತಾರೀಕು ಬುಧವಾರನೇ ಆಚರಣೆ ಮಾಡಬೇಕಾಗತ್ತೆ. ಈ ಪಿತೃಪಕ್ಷದಲ್ಲಿ ಬರ್ತಾ ಇರುವ ಈ ಇಂದಿರಾ ಏಕಾದಶಿಯಂದು ನೀವು ನಿಮ್ಮ ಕೈಲಾದ ಒಂದು ದಾನ ಆಗಿರ್ಬೋದು, ಸೇವೆ ಆಗಿರ್ಬೋದು, ಹಾಗೆ ಹಸುವಿಗೆ ಒಂದು ಗೋಧಿ, ಬೆಲ್ಲ ಇಲ್ಲವೇ ನಿಮ್ಮ ಕೈಯಾರೆ ಸ್ವಲ್ಪ ಗೋಧಿ ಹಿಟ್ಟನ್ನು ಕಲಸಿ ಅದರಿಂದ ಚಪಾತಿಯನ್ನು ತಯಾರಿಸಿ ಅದಕ್ಕೆ ಸ್ವಲ್ಪ ಸ್ವಲ್ಪ ತುಪ್ಪವನ್ನು ಸವರಿ ಸ್ವಲ್ಪ ಬೆಲ್ಲವನ್ನು ಅದರಲ್ಲಿ ಮಿಶ್ರಣ ಮಾಡಿ ಇಟ್ಟು ನೀವು ಹಸುವಿಗೆ ತಿನ್ನಿಸೋದ್ರಿಂದ ನಿಮ್ಮ ಪಿತೃದೋಷಗಳು ಪರಿಹಾರವಾಗ್ತವೆ. ಅಂದರೆ ನಿಮ್ಮ ಪಿತೃಗಳು ಸಂತೃಪ್ತಿ ಆಗ್ತಾರೆ. ಆ ರೀತಿಯಾಗಿ ನೀವು ಪ್ರಾರ್ಥನೆಯನ್ನು ಮಾಡಬೇಕಾಗತ್ತೆ. ಅಂದರೆ ಇಂದಿರಾ ಏಕಾದಶಿ ಆಚರಣೆಯನ್ನು ನೀವು ಮಾಡೋದ್ರಿಂದ ನಿಮ್ಮ ಪುಣ್ಯವನ್ನಷ್ಟೇ ವೃದ್ಧಿ ಮಾಡ್ಕೊಳ್ಳೋದಿಲ್ಲ, ಇದರಿಂದ ನಿಮ್ಮ ಪಿತೃಗಳ ಒಂದು ಪುಣ್ಯವನ್ನು ವೃದ್ಧಿ ಮಾಡ್ಕೊಳ್ಳಲಿಕ್ಕೆ ಇದು ಒಂದು ಅವಕಾಶವಾಗಿರುತ್ತೆ. ಹಾಗಾಗಿ ಈ ಇಂದಿರಾ ಏಕಾದಶಿ ಅಷ್ಟೊಂದು ಮಹತ್ವವುಳ್ಳದ್ದಾಗಿದೆ. ಚಾತುರ್ಮಾಸದಲ್ಲಿ ಬರ್ತಾ ಇದೆ, ಹಾಗೆ ಈ ಪಿತೃಪಕ್ಷದಲ್ಲಿ ಬರ್ತಾ ಇರೋದ್ರಿಂದ ಅನೇಕ ರೀತಿಯ ಫಲದಾಯಕ ಫಲಗಳನ್ನು ಹೊತ್ತು ತರುತ್ತೆ, ಪಿತೃಗಳ ಋಣವನ್ನು ತೀರಿಸಲು ಸಹಾಯ ಮಾಡುತ್ತೆ. ಈ ರೀತಿಯಾಗಿ ಬ್ರಹ್ಮವೈವರ್ತ ಪುರಾಣದಲ್ಲಿ ತಿಳಿಸಲಾಗಿದೆ ಸ್ನೇಹಿತರೆ. ಹಾಗೆ ಇಲ್ಲಿ ಒಂದು ವಿಚಾರವನ್ನು ನೀವು ತಿಳ್ಕೊಳ್ಬೇಕು. ಏನಪ್ಪಾ ಅಂದರೆ ಅಂದರೆ ಈ ಇಂದಿರಾ ಏಕಾದಶಿಯ ದಿನದಂದು ನೀವು ಪಿತೃತರ್ಪಣ ಮಾಡೋ ಹಾಗಿಲ್ಲ. ಅಂದರೆ ಪಿತೃ ಕಾರ್ಯವನ್ನು ಯಾವುದೇ ಕಾರಣಕ್ಕೂ ಏಕಾದಶಿಯ ದಿನದಂದು ಮಾಡಲೇಬಾರ್ದು. ಯಾಕಂದರೆ ಅಂದರೆ ನಾವು ಅನ್ನವನ್ನು ತರ್ಪಣ ಮಾಡ್ತೀವಿ, ಆದರೆ ಇಲ್ಲಿ ಪಿತೃಗಳು ಕೂಡ ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ಹಾಗಾಗಿ ನಾವು ಅನ್ನವನ್ನು ಈ ದಿನ ಅವರಿಗೂ ಕೂಡ ಸೇವನೆ ಮಾಡಲಿಕ್ಕೆ ಕೊಡಬಾರ್ದು ಅನ್ನೋದು ಒಂದು ಪದ್ಧತಿ ಇರುತ್ತೆ. ಪುರಾಣಗಳಲ್ಲೂ ಕೂಡ ಇದರ ಬಗ್ಗೆ ಉಲ್ಲೇಖವಿದೆ. ಹಾಗಾಗಿ ನಾವು ಏಕಾದಶಿಯಂದು ಪಿತೃ ತರ್ಪಣವನ್ನು ಹಾಗೆ ಪಿತೃ ಕಾರ್ಯವನ್ನು ಮಾಡಬಾರ್ದು. ಹಾಗೆ ದ್ವಾದಶಿಯಂದು ನೀವು ಪಿತೃಪಕ್ಷದ ಆಚರಣೆಯನ್ನು ಮಾಡ್ಬೋದು. ಈ ದಿನ ಕೂಡ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಸರ್ವ ಪಿತೃ ಅಮಾವಾಸ್ಯೆ ಬರ್ತಾ ಇದೆಯಲ್ಲ, ಆ ಸಮಯದಲ್ಲೂ ಕೂಡ ನೀವು ಪಿತೃಗಳಿಗೆ ಒಂದು ತರ್ಪಣ ನಿಮ್ಮ ಪದ್ಧತಿ ಅನುಸಾರವಾಗಿ ನೀವು ಹೇಗೆ ಪೂಜೆಯನ್ನು ಮಾಡ್ತೀರೋ, ತರ್ಪಣವನ್ನು ಕೊಡ್ತೀರೋ, ಹಾಗೆ ಶ್ರಾದ್ದ ಕಾರ್ಯವನ್ನು ಮಾಡ್ತೀರೋ ಆ ರೀತಿಯಾಗಿ ನೀವು ಮಾಡ್ಕೊಳ್ಬಹುದು. ಸ್ನೇಹಿತರೆ, ಸ್ವಯಂ ಶ್ರೀಕೃಷ್ಣನೇ ಈ ಏಕಾದಶಿಯ ಬಗ್ಗೆ ಯುಧಿಷ್ಠಿರನಿಗೆ ತಿಳಿಸಿದ ಬಗ್ಗೆ ಪದ್ಮಪುರಾಣದಲ್ಲಿ ತಿಳಿಸಲಾಗಿದೆ. ಸ್ನೇಹಿತರೆ, ಈ ರೀತಿಯಾಗಿ, ಹೇ ಯುಧಿಷ್ಠಿರನೇ ಕೇಳು, ಈ ಏಕಾದಶಿಯ ಆಚರಣೆ ಮಾಡೋದ್ರಿಂದ ಫಲ ನಿಮ್ಮ ಪಿತೃಗಳ ಮುಕ್ತಿಗೆ ಫಲದಾಯಕವಾಗಿರುತ್ತೆ. ಈ ಏಕಾದಶಿಯನ್ನು ಶ್ರದ್ಧೆ ಭಕ್ತಿಯಿಂದ ಆಚರಣೆ ಮಾಡಿದರೆ ವ್ಯಕ್ತಿ ತನ್ನ ಪುಣ್ಯದ ವೃದ್ಧಿಯನ್ನಷ್ಟೇ ಅಲ್ಲ, ತನ್ನ ಪೂರ್ವಜರನ್ನು ಕೂಡ ಯಮಲೋಕದ ಕ್ಲೇಶಗಳಿಂದ ಮುಕ್ತಿಗೊಳಿಸಬಹುದು ಅನ್ನೋ ರೀತಿಲಿ ಇಲ್ಲಿ ಸ್ವಯಂ ಶ್ರೀಕೃಷ್ಣನೇ ಯುಧಿಷ್ಠಿರನಿಗೆ ಹೇಳಿದ ವಿಚಾರ ಇದಾಗಿದೆ. ಹಾಗಾಗಿ ಈ ಏಕಾದಶಿಯನ್ನು ಪಿತೃ ಉದ್ಧಾರಿಣಿ ಏಕಾದಶಿಯ ಹೆಸರಿನಿಂದ ಕೂಡ ಕರೀತಾರೆ. ಸ್ನೇಹಿತರೆ, ಏಕಾದಶಿಯ ಬಗ್ಗೆ ಸಂಕ್ಷಿಪ್ತವಾಗಿ ಇಲ್ಲಿ ನಾನು ವಿವರಣೆಯನ್ನು ಕೊಟ್ಟಿದ್ದೀನಿ. ಹಾಗಾದರೆ ಏಕಾದಶಿಯ ಆಚರಣೆಯನ್ನು ಹೇಗೆಲ್ಲ ಮಾಡಬೇಕು, ಭಯ ಪಟ್ಕೊಂಡು ಮಾಡಬೇಕಾ, ಹಾಗೆ ಯಾರ್ಯಾರು ಯಾವುದಾದೋ ರೀತಿಲಿ ಗೊಂದಲ ಮೂಡಿಸ್ತಾರೆ, ನಮ್ಗೆ ಹೇಗೆ ಮಾಡೋದು ಅಂತ ಹೇಳಿ ಗೊತ್ತಾಗೋದಿಲ್ಲ ಅಂತ ಹೇಳಿ ಕೆಲವರಿಗೆ ಭಯ ಇರುತ್ತೆ. ನಾನು ನನಗೂ ಕೂಡ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಬೇಕು ಅಂತೇಳಿ ಆಸೆ, ಆದರೆ ಕೆಲವರು ಒಂದೊಂದು ಥರ ಹೇಳ್ತಾರೆ. ಹಾಗಾಗಿ ನನಗೆಲ್ಲೋ ಒಂದು ರೀತಿಲಿ ಭಯ, ನನ್ನಿಂದ ಏನಾದರೂ ತಪ್ಪಾಗ್ಬಿಡುತ್ತೆ ಅಂಥೇಳಿ ಅಂದ್ಕೊಳ್ಳೋರು ತುಂಬ ಜನ ಇದ್ದೀರಾ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನಾನು ಒಂದು ವಿಚಾರವನ್ನು ಪರಿಹಾರ ಮಾಡಿಬಿಡ್ತೀನಿ. ನಮ್ಮಲ್ಲಿ ಒಂದು ಶುದ್ಧವಾದ ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ಹಾಗೆ ಸಮರ್ಪಣಾ ಭಾವ ಇರಬೇಕು, ಮತ್ತು ಕರ್ಮದ ಉದ್ದೇಶ, ನಾವೇನು ಒಂದು ಕಾರ್ಯ ಮಾಡ್ತೀವಿ ಅದರ ಬಗ್ಗೆ ನಮಗೆ ಒಂದು ಪೂರ್ಣವಾದ ಬಲವಾದ ಸಮರ್ಪಣಾ ಭಾವದ ಜೊತೆಗೆ ಅದರ ಉದ್ದೇಶ ಒಳ್ಳೆ ರೀತಿಲಿ ಇರಬೇಕು. ಆಗ ನಾವು ಯಾರಿಗೂ ಹೆದರೋದು ಬೇಡ, ಯಾವುದಕ್ಕೂ ಹೆದರೋದು ಬೇಡ. ಒಂದು ಮುಗ್ಧತೆಯಿಂದ ನಿಮಗೆ ಹೇಗೆ ಬರುತ್ತೋ ಆ ರೀತಿ ಬೆಳಗ್ಗೆ ಬೇಗನೆ ಎದ್ದು ಮನೆಯನ್ನು ಶುಚಿಗೊಳಿಸ್ಕೊಂಡು ಸ್ನಾನ ಮಾಡಿಕೊಂಡು ನೀವು ನಿಮ್ಮ ಮನೆಯ ದೇವರ ಪೂಜೆಯನ್ನು ಮಾಡಿ ಲಕ್ಷ್ಮೀನಾರಾಯಣರನ್ನು ಸ್ಮರಣೆ ಮಾಡಿಕೊಂಡು, ಹಾಗೆ ಇದು ಪಿತೃಪಕ್ಷದಲ್ಲಿ ಬರ್ತಾ ಇರೋದ್ರಿಂದ ನಿಮ್ಮ ಪಿತೃಗಳನ್ನು ಸ್ಮರಣೆ ಮಾಡಿಕೊಂಡು ನೀವು ಅವರಿಗೋಸ್ಕರನೂ ಒಂದು ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ಹಾಗೆ ನಿಮ್ಮ ಮನೆಯಲ್ಲಿರುವ ಒಂದು ದೈಹಿಕ ಮಾನಸಿಕ ಬಾಧೆಗಳು, ಜಗಳಗಳಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಸಮಸ್ಯೆಗಳಾಗಿರ್ಬೋದು, ಅವೆಲ್ಲವೂ ದೂರವಾಗಲಿ ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಕೈಲಾದರೆ ಏನಾದರೂ ಒಂದು ನೈವೇದ್ಯವನ್ನು ಭಗವಂತನಿಗೆ ಅರ್ಪಣೆ ಮಾಡಿ. ನೈವೇದ್ಯ ಮಾಡಲಿಕ್ಕಾಗಲಿಲ್ಲ ಅಂದರೆ ಒಂದು ಲೋಟದಲ್ಲಿ ಶುದ್ಧವಾದ ನೀರು ತಗೊಂಡು ಅದಕ್ಕೆ ಒಂದು ತುಳಸಿಯ ಕುಡಿಯನ್ನು ಹಾಕಿ ಅದನ್ನು ಭಗವಂತನ ಎದುರಿಗೆ ಇಟ್ಟು ಅದನ್ನು ಕೂಡ ನೀವು ಸಮರ್ಪಣೆ ಮಾಡಿ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಲಕ್ಷ್ಮೀನಾರಾಯಣರ ಪಾದಕ್ಕೆ ಒಂದು ತುಳಸಿಯ ದಳವನ್ನು ಸಮರ್ಪಣೆ ಮಾಡಿ. ಹಾಗೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ರೀತಿಲಿ ವಿವಿಧ ಹೂಗಳಿದಾವೆ ಅಂದರೆ ಅವುಗಳನ್ನು ಅರ್ಪಣೆ ಮಾಡಿ ಅರ್ಚಿಸಿ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ಮಂತ್ರವನ್ನು ಜಪಿಸ್ತಾ ನೀವು ಸ್ಮರಣೆಯೊಂದಿಗೆ ನೀವು ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬೋದು ನಿಷ್ಕಲ್ಮಶ ಭಾವದಿಂದ. ಈ ದಿನ ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು, ಈ ದಿನ ಅಂತಲ್ಲ ಯಾವಾಗಲೂ ಬಯಸಬಾರ್ದು. ನಿಮ್ಮ ಮನಸ್ಸು ಒಳ್ಳೆಯದನ್ನೇ ಯೋಚಿಸಬೇಕು, ಯೋಜಿಸಬೇಕು, ಹಾಗೆ ಬಯಸಬೇಕು. ಆಗ ಅದೇ ನಿಮಗೆ ಸಕಾರಾತ್ಮಕ ಬಲದ ರೂಪದಲ್ಲಿ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಪೂಜಾ ಪದ್ಧತಿ ಇಷ್ಟೇ ಆಗಿರುತ್ತೆ. ಯಾವ ಯಾವತ್ತಿಗೂ ಅಷ್ಟೇ ಪೂಜೆ ಆಗಿರ್ಬೋದು, ವ್ರತಗಳಾಗಿರ್ಬೋದು, ಅವು ಭಯ ಅಲ್ಲ.
ಅವು ಒಂದು ಫಲದಾಯಕ ಆಚರಣೆ ಆಗಿರುತ್ತೆ. ನಮ್ಮ ಜೀವನದಲ್ಲಿ ನಾವು ಏನು ಬಯಸ್ತೀವೋ ಅವುಗಳನ್ನು ತಂದುಕೊಡ್ಲಿಕ್ಕೆ ಅವು ಒಂದು ಮಾಧ್ಯಮವಾಗಿ ಕೆಲಸ ಮಾಡ್ತವೆ. ಹಾಗಾಗಿ ಭಯದಿಂದ ಮಾಡಬೇಡಿ, ಭಕ್ತಿಯಿಂದ ಮಾಡಿ, ಪ್ರೀತಿಯಿಂದ ಮಾಡಿ, ಆಗ ಭಗವಂತ ಖಂಡಿತವಾಗಿ ಒಲಿತಾನೆ. ಉಪ ಹಾಗಾದರೆ ಉಪವಾಸದ ಒಂದು ವಿಚಾರಕ್ಕೆ ಬಂದರೆ ಈ ದಿನ ಹಾಲು ಹಣ್ಣಿನ ಸೇವನೆಯನ್ನು ಮಾಡ್ಬೋದು. ಹಾಗೆ ನಾವು ನಿರಾಹಾರವಾಗಿ ಕೂಡ ನಾವು ಈ ದಿನ ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ತೀವಿ. ನಾವು ಶಕ್ತರು ಅನ್ನೋದಾದರೆ ನೀರು ಕುಡಿದು ಕೂಡ ಆಚರಣೆಯನ್ನು ಮಾಡ್ಬೋದು. ನೀರನ್ನು ಸೇವನೆ ಮಾಡದೇನೂ ಕೂಡ ನಾವು ಆಚರಣೆ ಮಾಡ್ತೀವಿ ಅಂದರೂ ಮಾಡ್ಬೋದು. ಅವರವರ ಶಕ್ತಿ, ಅವರವರ ಸಾಮರ್ಥ್ಯ, ಅವರವರ ಮನಸ್ಸಿನ ಬಲಕ್ಕೆ ತಕ್ಕ ಹಾಗೆ. ಕೆಲವರು ಮಾತ್ರೆ ಮೆಡಿಷನ್ ತಗೊಳ್ಳೋದಿರುತ್ತೆ, ನಮಗೂ ಮಾಡಬೇಕು ಅನ್ನೋ ಆಸೆ ಇದೆ. ಹೇಗೆ ಮಾಡಬೇಕು ಅಂದರೆ ಹಾಲು, ಹಣ್ಣು, ಶಾಬಕಿಯ ಕಿಚಡಿ, ಶಾಬಕಿಯ ಪಾಯಸವನ್ನು ಮಾಡಿ ನೀವು ದೇವರಿಗೆ ಸಮರ್ಪಣೆ ಮಾಡಿ ನಂತರ ನೀವು ಸ್ವೀಕಾರ ಮಾಡಿ ವ್ರತದ ಆಚರಣೆಯನ್ನು ಮಾಡಬಹುದು. ಭಕ್ತಿಯ ಭಾವ ಮುಖ್ಯವಾಗಿರುತ್ತೆ. ಹಾಗೆ ಈ ದಿನ ನಾನು ಹೇಳಿದ ರೀತಿಯಲ್ಲಿ ಒಂದು ದಾನ ಧರ್ಮದ ಸೇವೆಯನ್ನು ಯಥಾಭಕ್ತಿ, ಯಥಾಶ್ರದ್ಧೆ, ಯಥಾ ಯೋಗ್ಯತೆ ಅನುಸಾರವಾಗಿ ಮಾಡಿ ನೀರಿನ ದಾನವನ್ನು ಮಾಡಿ ಖಂಡಿತವಾಗಿ ಒಳ್ಳೆಯ ಒಂದು ಫಲ ಸಿಗತ್ತೆ. ಪ್ರಾಣಿ ಪಕ್ಷಿಗಳಿಗೆ, ನಿಸ್ಸಹಾಯಕರಿಗೆ ನೀವು ನೀರಿನ ದಾನವನ್ನು ಮಾಡಿ ಬಹಳ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು ನಿವಾರಣೆ ಆಗ್ತವೆ, ಪಾಪ ದೋಷಗಳು ನಿವಾರಣೆ ಆಗ್ತವೆ. ಇಷ್ಟು ಈ ಏಕಾದಶಿಯ ಒಂದು ಸರಳ ಮಾಹಿತಿಯಾಗಿರುತ್ತೆ. ಹಾಗಾಗಿ ಭಯದಿಂದ ಮಾಡಬೇಡಿ. ಹಾಗೆ ನಾನು ಡೇಟ್ ಆಗಿದ್ದೀನಿ, ಈ ಸಮಯದಲ್ಲಿ ಮಾಡ್ಬೋದಾ ಅಂದರೆ ಖಂಡಿತವಾಗಿಯೂ ಮಾಡ್ಬೋದು ಸ್ನೇಹಿತರೆ. ಹೇಗಪ್ಪ ಅಂದರೆ ದಿನ ಸ್ನಾನ ಮಾಡಿಕೊಂಡು ಶುದ್ಧವಾದ ಮನಸ್ಸಿನಿಂದ ಹರೇ ನಾಮ ಸ್ಮರಣೆಯನ್ನು ನೀವು ಯಥೇಚ್ಛವಾಗಿ ಮಾಡ್ಬೋದು. ಆದರೆ ದೇವರನ್ನು ಮುಟ್ಟಬಾರ್ದು, ಪೂಜಿಸಬಾರ್ದು, ದೇವರಿಗೆ ಬೇಕಾದ ನೈವೇದ್ಯವನ್ನು ಕೊಡಬಾರ್ದು, ಹಾಗೆ ಹೂಗಳನ್ನು ಕಟ್ಟಿ ದೇವರಿಗೆ ಅರ್ಪಣೆ ಮಾಡಬಾರ್ದು. ಹಾಗೆ ನೀವು ದೂರದಲ್ಲೇ ಕುಳಿತು ಒಂದು ಕಡೆ ಆರಾಮಾಗಿ ನೀವು ನಾರಾಯಣನ ಸ್ಮರಣೆಯನ್ನು ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಹೇಗೆ ಡೇಟ್ ಆಗದೇ ಇದ್ದವರು ಮಾಮೂಲಿಯಾಗಿ ವ್ರತವನ್ನು ಮಾಡಿ ಪುಣ್ಯವನ್ನು ಗಳಿಸ್ತಾರಲ್ಲ, ಅಷ್ಟೇ ಪುಣ್ಯ ನಿಮಗೂ ಸಿಗುತ್ತೆ. ಶ್ರದ್ಧಾ ಭಕ್ತಿ ಮುಖ್ಯ. ಇಲ್ಲಿ ಭಗವಂತ ನಿಮ್ಮನ್ನು ತುಲನೆ ಮಾಡೋದು, ನೀವು ನೀವು ಏನು ಬಟ್ಟೆ ಹಾಕ್ಕೊಂಡಿದ್ದೀರಾ, ಹೇಗೆ ಪೂಜೆ ಮಾಡ್ತೀರಾ, ಎಷ್ಟು ಹೂಗಳನ್ನು ಅರ್ಪಣೆ ಮಾಡ್ತೀರಾ, ಯಾವ ರೀತಿ ನೈವೇದ್ಯವನ್ನು ಮಾಡ್ತೀರಾ, ಅದನ್ನು ಯಾವತ್ತಿಗೂ ಅವ್ರು ತೂಗೋದಿಲ್ಲ. ಯಾಕಂದರೆ ಅದನ್ನೆಲ್ಲ ಕೊಟ್ಟೋರು ಅವರೇ. ಅವ್ರು ಕೊಟ್ಟದ್ದನ್ನೇ ನಾವು ಒಂದು ಪ್ರೀತಿಯಿಂದ ಅವರಿಗೆ ಅರ್ಪಣೆ ಮಾಡಿ ಪೂಜೆ ಮಾಡ್ತೀವಿ. ಹಾಗಾಗಿ ಅವರು ನಮ್ಮಿಂದ ಬಯಸೋದು ಶುದ್ಧವಾದ ಭಕ್ತಿ, ನಿಷ್ಕಲ್ಮಶವಾದ ಭಾವ, ಯಾರಿಗೂ ಕೆಟ್ಟದನ್ನು ಬಯಸದೇ ಇರೋದು, ಕೆಟ್ಟದನ್ನು ಮಾಡದೇ ಇರೋದು, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಬಯಸ್ತಾರೆ. ಅದನ್ನು ನಾವು ಪ್ರೀತಿಯಿಂದ ಹೂವು, ಅದನ್ನು ನೈವೇದ್ಯ ಆ ರೀತಿಯಲ್ಲಿ ಆಗ ಅದನ್ನೇ ನಾವು ಅರ್ಪಣೆ ಮಾಡಿದ್ರು ಕೂಡ ಅದರಿಂದನೇ ಅವರು ಸಂತೃಪ್ತಿ ಹೊಂದಿ ಹೊಂದಿ ನಮ್ಗೆ ಏನು ಬೇಕೋ ಅದೆಲ್ಲವನ್ನು ಅವರೇ ಸಕಾಲಕ್ಕೆ ಸರಿಯಾಗಿ ಒದಗಿಸಿ ಕೊಡ್ತಾರೆ. ಇದು ನಾನು ಮಾಡುವ ಆಚರಣೆಯಾಗಿದೆ. ಪುರಾಣಗಳಲ್ಲೂ ಕೂಡ ಇದೇ ರೀತಿ ಉಲ್ಲೇಖವಿದೆ. ಒಬ್ಬೊಬ್ಬರು ತುಂಬ ಕ್ಲಿಷ್ಟವಾಗಿ ಹೇಳ್ಕೊಡ್ತಾರೆ, ಇಲ್ಲ ಅಂತಲ್ಲ, ಪದ್ಧತಿ ಸಂಕಲ್ಪ ಈ ರೀತಿ ಎಲ್ಲ. ನಾನು ಒಂದು ಹೇಳ್ತೀನಿ, ಒಂದೇ ಒಂದು ವಿಚಾರ ಇಲ್ಲಿ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೈಯಲ್ಲಿ ಹೂವು ಹಿಡಿದು ಅಕ್ಷತೆ ಹಿಡಿದು ಮನಸ್ಸೆಲ್ಲೋ ಇಟ್ಕೊಂಡು ಸಂಕಲ್ಪ ಮಾಡಿದರೆ ಆ ಪೂಜೆಗೆ ಫಲ ಸಿಗೋದಿಲ್ಲ. ಅದೇ ನಾವು ಎಲ್ಲೇ ಇರಲಿ ಹೇಗೆ ಇರಲಿ ದೃಢ ಮನಸ್ಸಿನಿಂದ ಕಣ್ಮುಚ್ಚಿ ಭಗವಂತ ನಾನು ಇವತ್ತು ನಿನ್ನನ್ನು ಸೇವೆ ಮಾಡ್ತೀನಪ್ಪ, ನಾನು ಈ ರೀತಿ ಉಪವಾಸ ಮಾಡ್ತೀನಪ್ಪ, ಈ ರೀತಿ ಏಕಾದಶಿ ಮಾಡ್ತೀನಿ, ನನ್ನ ಕೈಲಾದ ಭಕ್ತಿ, ನನ್ನ ಕೈಲಾದಷ್ಟು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ದಾನ ಧರ್ಮ ನಾಮಸ್ಮರಣೆ ಈ ರೀತಿ ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಹೊಂದಿ ನಿನ್ನ ಸೇವೆಯನ್ನು ಮಾಡ್ತೀನಪ್ಪ, ಇದೇ ನನ್ನ ದೃಢ ಸಂಕಲ್ಪ ಅನ್ನೋ ರೀತಿಲಿ ನೀವು ಕಣ್ಮುಚ್ಚಿ ಎಲ್ಲೇ ಇದ್ದು ಒಂದು ಸಂಕಲ್ಪ ಮಾಡಿದರೂ ಈ ಸಂಕಲ್ಪಕ್ಕೆ ಅತ್ಯಧಿಕವಾದ ಫಲ ಸಿಗುತ್ತೆ ಸ್ನೇಹಿತರೆ. ಸಂಕಲ್ಪ ಅಂದರೆ ಹೂವು ಅಕ್ಷತೆ ಹಿಡಿದು ಮನಸ್ಸನ್ನೆಲ್ಲೋ ಇಟ್ಕೊಂಡು ಸಂಕಲ್ಪ ಮಾಡಿದರೆ ಅದು ಪೂಜೆಗೆ ಫಲ ಸಿಗೋದಿಲ್ಲ. ಈ ರೀತಿ ದೃಢವಾದ ಮನಸ್ಸಿನೊಂದಿಗೆ ನಾನು ಮಾಡೇ ಮಾಡ್ತೀನಿ, ನಾಳೆ ಬೆಳಗ್ಗೆ ನಾನು ಎದ್ದೇ ಹೇಳ್ತೀನಿ, ನನ್ನ ಕೈಲಾದಷ್ಟು ಸೇವೆಯನ್ನು ನಾನು ಮಾಡೇ ಮಾಡ್ತೀನಿ, ಏಕಾದಶಿ ವ್ರತದ ಆಚರಣೆಯನ್ನು ಮಾಡೇ ಮಾಡ್ತೀನಿ ಅನ್ನೋ ನಿಮ್ಮ ದೃಢ ಮನಸ್ಸಿನ ಒಂದು ವಿಚಾರವೇ ಒಂದು ಸಂಕಲ್ಪವಾಗಿರುತ್ತೆ. ಹಾಗಾಗಿ ಸಂಕಲ್ಪದ ಬಗ್ಗೆಯೂ ತಲೆ ಕೆಡಿಸ್ಕೊಳ್ಬೇಡಿ. ಮನಸ್ಸಲ್ಲಿ ಏನೊಂದು ದೃಢವಾದ ವಿಶ್ವಾಸ ಇಟ್ಕೊಂಡಿದ್ದೀರಲ್ಲ, ನಾನು ನಾಳೆ ಏಕಾದಶಿಯನ್ನು ಮಾಡ್ತೀನಿ, ಆ ಭಗವಂತನಿಗೆ ನನ್ನ ಕೈಲಾದ ಒಂದು ಪೂಜೆ ಪುನಸ್ಕಾರ ಎಲ್ಲ ರೀತಿಯ ಸೇವೆಯನ್ನು ಮಾಡ್ತೀನಿ ಅಂತ ಅಂದ್ಕೊಂಡಿರ್ತಿಲ್ಲ, ಆ ಕ್ಷಣವೇ ಆ ಸಂಕಲ್ಪಕ್ಕೆ ಅದರದ್ದೇ ಆದ ಒಂದು ಪರಿವರ್ತನೆ ಸಿಗುತ್ತೆ, ಅದು ಭಗವಂತನಿಗೆ ಸಲ್ಲಿಕೆ ಆಗಿರುತ್ತೆ. ಇದು ಏಕಾದಶಿ ಆಚರಣೆಯ ಮಹತ್ವವಾಗಿರುತ್ತೆ. ಪ್ರತಿ ವರ್ಷವೂ ಕೂಡ ನಾನು ಏಕಾದಶಿಯ ವಿಡಿಯೋಗಳನ್ನು ನಾನು ಮಾಡಿದಾಗ ಅದರ ಕಥೆಯನ್ನು ಸುವಿಸ್ತಾರವಾಗಿ ಹೇಳಿದ್ದೀನಿ. ಆದರೆ ಇಲ್ಲಿ ಒಂದು ಸಂಕ್ಷಿಪ್ತವಾಗಿ ಹೇಳ್ತೀನಿ. ಅನ್ ಇಂದಿರಾ ಏಕಾದಶಿಯ ಕಥೆಯ ಪ್ರಕಾರ ಮಾಹಿಷ್ಮತಿ ರಾಜ್ಯದ ರಾಜ ಇಂದ್ರಸೇನನ ತಂದೆಯು ನರಕದಲ್ಲಿ ಕಷ್ಟಪಡ್ತಾ ಇರುವ ವಿಚಾರ ಇಂದ್ರಸೇನ ರಾಜನಿಗೆ ಹೇಗೋ ತಿಳಿಯುತ್ತೆ. ಆಗ ಇಂದ್ರಸೇನ ರಾಜನಿಗೆ ತುಂಬ ದುಃಖವಾಗತ್ತೆ. ಆಗ ಇಂದ್ರಸೇನ ರಾಜ ತನ್ನ ತಂದೆಯನ್ನು ಈ ನೋವಿನಿಂದ ಹೊರಗೆ ಹೇಗೆ ತಗೊಂಡು ಬರಬೇಕು ಅನ್ನೋ ರೀತಿಲಿ ಸಲಹೆಯನ್ನು ಕೇಳಲು ನಾರದ ಮುನಿಗಳನ್ನು ಭೇಟಿಯಾಗ್ತಾನೆ. ಆಗ ನಾರದ ಮುನಿಗಳು ಪದ್ಮಪುರಾಣದಲ್ಲಿ ಶ್ರೀಕೃಷ್ಣನು ಸ್ವಯಂ ಯುಧಿಷ್ಠಿರನಿಗೆ ತಿಳಿಸಿದ ವಿಚಾರವನ್ನೇ ನಾರದ ಮುನಿಗಳು ಇಂದ್ರಸೇನ ರಾಜನಿಗೆ ತಿಳಿಸ್ತಾರೆ. ಅಂದರೆ ಇಂದಿರಾ ಏಕಾದಶಿಯ ವ್ರತದ ಆಚರಣೆಯನ್ನು ನಿಷ್ಠೆಯಿಂದ ಮಾಡಿ ಆ ಪುಣ್ಯವನ್ನು ನಿನ್ನ ತಂದೆಗೆ ಧಾರೆ ಎರಿ. ಅಂದರೆ ಅಂದರೆ ವ್ರತದ ಆಚರಣೆಯನ್ನು ಮಾಡಬೇಕು, ಉಪವಾಸವಿರಬೇಕು, ದಾನ ಧರ್ಮದ ಸೇವೆಯನ್ನು ಮಾಡಬೇಕು, ಹರಿನಾಮ ಸ್ಮರಣೆಯನ್ನು ಮಾಡಬೇಕು. ಇದರಿಂದ ಉಂಟಾದ ಪುಣ್ಯವನ್ನು ನನ್ನ ತಂದೆಗೆ ಅರ್ಪಣೆ ಮಾಡ್ತಾ ಇದ್ದೀನಿ ಅನ್ನೋ ರೀತಿ ಶ್ರೀಮನ್ನಾರಾಯಣನ ಪಾದದ ಮೇಲೆ ನೀರನ್ನು ಬಿಟ್ಟಾಗ ಆ ಪುಣ್ಯವು ನಿನ್ನ ತಂದೆಗೆ ಹೋಗುತ್ತೆ. ಆ ಪುಣ್ಯದಿಂದ ನಿನ್ನ ತಂದೆ ಆ ಲೋಕದಿಂದ ಮುಕ್ತಿಯನ್ನು ಪಡ್ಕೊಳ್ತಾರೆ, ಮೋಕ್ಷವನ್ನು ಹೊಂದುತ್ತಾರೆ, ಮುಂದಿನ ಜನ್ಮಕ್ಕೆ ಹೋಗ್ತಾರೆ ಅಂತೇಳಿ ನಾರದ ಸುವಿಸ್ತಾರವಾಗಿ ಇಂದ್ರಸೇನ ರಾಜನಿಗೆ ನಾರದರು ಹೇಳಿ ಕಳಿಸ್ತಾರೆ. ಆಗ ಇಂದ್ರಸೇನ ರಾಜ ತನ್ನ ರಾಜ್ಯಕ್ಕೆ ಮರಳಿ ಬಂದು ಇಂದಿರಾ ಏಕಾದಶಿಯಂದು ಶುದ್ಧವಾದ ಮನಸ್ಸಿನಿಂದ ನಾರಾಯಣನ ಸ್ಮರಣೆಯನ್ನು ಮಾಡ್ತಾ ಉಪವಾಸವನ್ನು ಕೈಗೊಂಡು ವ್ರತದ ಆಚರಣೆಯನ್ನು ನಿಷ್ಠೆಯಿಂದ ಪಾಲಿಸ್ತಾನೆ. ಹಾಗೆ ಇದರ ಪುಣ್ಯವು ನನ್ನ ತಂದೆಗೆ ಸಮರ್ಪಣೆ ಆಗಲಿ ಅಂತ ಹೇಳಿ ಅರ್ಘ್ಯವನ್ನು ನಾರಾಯಣನ ಪಾದದ ಮೇಲೆ ಕೊಟ್ಟಾಗ ನಾರಾಯಣನು ಪ್ರಸನ್ನನಾಗಿ ಆತನ ತಂದೆಗೆ ಮೋಕ್ಷವನ್ನು ಕರುಣಿಸ್ತಾನೆ. ಅಂದರೆ ವೈಕುಂಠ ಲೋಕದ ಪ್ರಾಪ್ತಿಯಾಗತ್ತೆ, ಅಂದರೆ ಮುಂದಿನ ಜನ್ಮಕ್ಕೆ ಅವರು ಹೋಗಲಿಕ್ಕೆ ದಾರಿ ಮಾಡಿಕೊಡ್ತಾರೆ. ಈ ರೀತಿಯಾಗಿ ಈ ಕತೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಹಾಗಾಗಿ ನೀವು ಕೂಡ ಈ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡಿ ನಿಮ್ಮ ಪಿತೃಗಳಿಗೆ, ಅಂದರೆ ಅವರಿದ್ದಾಗ ಏನಾದರೂ ತಪ್ಪು ಮಾಡಿರ್ತಾರೆ, ಅದರಿಂದ ಸಮಸ್ಯೆಗಳು ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಅವರು ಯಮಲೋಕದಲ್ಲಿ ನೋವುಗಳನ್ನು ಅನುಭವಿಸ್ತಾ ಇರ್ತಾರೆ, ಆ ಲೋಕದಿಂದ ಮುಂದೆ ಹೋಗ್ಲಿಕ್ಕೆ ಆಗ್ತಾ ಇರೋದಿಲ್ಲ, ಅದರಿಂದ ಅವರು ಮರುಜನ್ಮ ಪಡ್ಕೊಳಕ್ಕಾಗೋಲ್ಲ, ಹಾಗೆ ಮೋಕ್ಷವನ್ನು ಪಡ್ಕೊಳಕ್ಕಾಗೋದಿಲ್ಲ. ಇದರಿಂದ ಏನಾಗುತ್ತೆ, ಇದರಿಂದನೂ ಕೂಡ ಕೆಲವರಿಗೆ ತೊಂದರೆ ಆಗ್ತಾ ಇರುತ್ತೆ ಅವರು ಸಂತಾನವನ್ನು ಪಡೀಲಿಕ್ಕೆ, ಹಾಗಾಗಿ ಅಡೆತಡೆಗಳು ಉಂಟಾಗ್ತಾ ಇರ್ತವೆ. ಹಾಗಾಗಿ ನೀವು ಈ ದಿನ ನಿಷ್ಠೆಯಿಂದ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿ ನೀವು ಕೂಡ ನಿಮ್ಮ ಒಂದು ಪುಣ್ಯವನ್ನು ಅವರಿಗೆ ಧಾರೆ ಎರೆದು, ಅಂದರೆ ನಾನು ಇವತ್ತು ದಿನ ವ್ರತವನ್ನು ಮಾಡಿದ್ದೀನಲ್ಲ, ಆ ವ್ರತದ ಪೂರ್ಣ ಫಲ ನನ್ನ ಪಿತೃಗಳಿಗೆ ಹೋಗಿ ತಲುಪಲಿ, ಅವರು ಮುಂದೆ ಹೋಗಲಿಕ್ಕೆ ದಾರಿ ಮಾಡಿಕೊಡಿ ಅಂತ ಹೇಳಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿದರೆ ಖಂಡಿತವಾಗಿಯೂ ಅವರು ಮುಂದಿನ ಲೋಕಕ್ಕೆ ಹೋಗ್ತಾರೆ, ಮುಂದಿನ ಜನ್ಮವನ್ನು ಪಡ್ಕೊಳ್ತಾರೆ. ಆಗ ಏನಾಗುತ್ತೆ, ಕೆಲವೊಂದು ಸಾರಿ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳಿಗಾಗಿರ್ಬೋದು, ಇಲ್ಲ ಮೊಮ್ಮಕ್ಕಳಿಗಾಗಿರ್ಬೋದು, ಯಾರಿಗಾದರೂ ಮಕ್ಕಳು ಆಗಿರೋಲ್ಲ ಅನ್ನೋದಾದರೆ ಅವರು ಮರುಜನ್ಮ ಪಡ್ಕೊಂಡ ತಕ್ಷಣ ಅವರೇ ನಿಮ್ಮ ಹೊಟ್ಟೆಯಲ್ಲಿ ಇಲ್ಲ ನಿಮ್ಮ ಮಕ್ಕಳ ಹೊಟ್ಟೆಯಲ್ಲಿ ಮೊಮ್ಮಕ್ಕಳಾಗಿ ಮರಿಮಕ್ಕಳಾಗಿ ಹುಡ್ತಾರೆ. ಈ ರೀ ಇದೇ ರೀತಿ ಕಾಲಚಕ್ರ ಮರಳಿ ಮರಳಿ ನಮಗೆ ಸಿಗ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಹಾಗಾಗಿ ಇಂದಿರಾ ಏಕಾದಶಿ ಆಚರಣೆ ಬಹಳ ಮಹತ್ವಪೂರ್ಣದ್ದಾಗಿದೆ. ಈ ಕತೆ ಅಂದರೆ ಈ ಇಂದಿರಾ ಏಕಾದಶಿಯ ಕತೆ ಅದನ್ನೇ ನಮಗೆ ಸಾರತ್ತೆ. ಅಂದರೆ ಕರ್ಮಗಳಿಂದ ಮುಕ್ತಿಯನ್ನು ನಾವು ನಮ್ಮ ಪೂರ್ವಜರಿಗೂ ಕೂಡ ಕೊಡಿಸ್ಬೋದು, ಹಾಗೆ ನಾವು ಕೂಡ ಪುಣ್ಯವನ್ನು ಸಂಪಾದನೆ ಮಾಡ್ಕೊಳ್ಬೋದು. ಒಟ್ಟಾರೆಯಾಗಿ ನನ್ನಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸುವಿಸ್ತಾರವಾಗಿ ನಿಮಗೆ ಏಕಾದಶಿಯ ಆಚರಣೆಯ ಬಗ್ಗೆ ತಿಳಿಸಿದ್ದೀನಿ. ಹಾಗಾಗಿ ಮಾಡಲಿಕ್ಕಾದರೆ ಖಂಡಿತವಾಗಿಯೂ ನೀವು ಶುದ್ಧ ಮನಸ್ಸಿನಿಂದ ಉಪವಾಸದ ಆಚರಣೆಯನ್ನು ಮಾಡಿ, ಈ ರೀತಿಯಾಗಿ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿ, ನಂತರ ನಿಮ್ಮ ಕೈಲಾದರೆ ದಾನ ಧರ್ಮದ ಸೇವೆಯನ್ನು ಮಾಡಿ. ಆದರೆ ಇವತ್ತಿನ ದಿನ ತುಳಸಿಯ ಬೃಂದಾವನದ ಎದುರಿಗೆ, ಅಂದರೆ ನಿಮ್ಮ ಮನೆಯ ಎದುರಿಗಿರುವ ತುಳಸಿಗೆ ಎರಡು ತುಪ್ಪದ ದೀಪಗಳನ್ನು ಬೆಳಗೋದನ್ನು ಮರಿಬೇಡಿ. ಬಿಡಿ. ಯಾಕಂದರೆ ತುಳಸಿ ಮಾತೆಯು ಕೂಡ ಶ್ರೀಮನ್ನಾರಾಯಣನ ದಿನ ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ತಾ ಇರ್ತಾಳೆ. ಹಾಗಾಗಿ ಅವಳ ಅಂಗಳವನ್ನು ನೀವು ಬೆಳಗಿಸಿದರೆ ನೀವು ಅವಳ ಅಂಗಳವನ್ನಷ್ಟೇ ಅಲ್ಲ ಬೆಳಗಿಸ್ತಾ ಇರೋದು, ನಿಮ್ಮ ಬದುಕನ್ನೇ ನೀವು ಬೆಳಗಿಸಿಕೊಂಡಷ್ಟು ಪುಣ್ಯ ಪ್ರಾಪ್ತಿ ಆಗತ್ತೆ. ಹಾಗಾಗಿ ಈ ರೀತಿ ಮಾಡಿ. ತುಪ್ಪ ಇಲ್ಲ ಅಂದವರು ಒಬ್ಬರಣ್ಣೆ ದೀಪವನ್ನೇ ಬೆಳಗಿಸ್ಬೋದು. ಹಾಗೆ ಈ ದಿನ ತುಳಸಿಯನ್ನು ಯಾವುದೇ ಕಾರಣಕ್ಕೂ ಕೊಯ್ಯಬಾರ್ದು. ಹಾಗಾಗಿ ಒಂದು ದಿನ ಮುಂಚೆನೇ ಏಕಾದಶಿ ಶುರುವಾಗೋದಕ್ಕಿಂತ ಮೊದಲೇ ತುಳಸಿಯನ್ನು ಕೊಯ್ದಿಟ್ಕೊಳ್ಬೇಕು. ಯಾಕಂದರೆ ಈ ದಿನ ಏಕಾದಶಿ ವ್ರತದ ಆಚರಣೆನ ತುಳಸಿ ದೇವಿ ಮಾಡ್ತಾ ಇರೋದ್ರಿಂದ ಅವಳನ್ನು ಚೂಟಿ ಕೊಯ್ಬಾರ್ದು. ಹಾಗಾಗಿ ಈ ರೀತಿ ಪದ್ಧತಿ ಇರುತ್ತೆ ಸ್ನೇಹಿತರೆ. ಈ ಡೇಟ್ ಆದವರು ಮಾಡ್ಬೋದು, ಸತ್ತವ್ರ ಮನೆಯಲ್ಲಿ ಎರಡು ದಿನ ಆಗಿದೆ, ಮೂರು ದಿನ ಆಗಿದೆ ಅಂದರೆ ಅವರು ಕೂಡ ನಾವು ಮಾಡ್ಬೋದಾ ಅಂದರೆ ಖಂಡಿತವಾಗಿಯೂ ಮಾಡ್ಬೋದು. ಏಕಾದಶಿ ವ್ರತ ಪವಿತ್ರವಾಗಿದೆ ಅಂದರೆ ಅದು ನಮ್ಮನ್ನು ಪವಿತ್ರವಾಗಿಸುತ್ತೆ ಹೊರತು ಯಾವುದೇ ರೀತಿ ದೋಷಗಳು ಕಾಡೋದಿಲ್ಲ. ಹಾಗಾಗಿ ಈ ರೀತಿಯ ಆಚರಣೆ ಇರುತ್ತೆ ಸ್ನೇಹಿತರೆ, ಮಾಡ್ಕೊಳ್ಬೋದು. ಪುರಾಣಗಳಲ್ಲೂ ಕೂಡ ಇದರ ಉಲ್ಲೇಖವಿದೆ. ವಿಚಾರವಾಗಿ ನಿಮಗೆ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತೇಳಿ ಅಂದ್ಕೊಳ್ತೀನಿ. ನಿಮಗೆ ಇನ್ನೂ ಏನಾದರೂ ಸಂದೇಹವಿದ್ದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ನಾನು ಮತ್ತೆ ಮುಂದಿನ ಏಕಾದಶಿಯಲ್ಲಿ ಆ ವಿಚಾರಗಳಿಗೆ ಪರಿಹಾರವನ್ನು ತಿಳಿಸ್ತೀನಿ. ಅಲ್ಲಿಯವರೆಗೂ ನಮಸ್ತೆ. ವಿಡಿಯೋ ಇಷ್ಟವಾಗಿದ್ದರೆ, ಯಾರಿಗಾದರೂ ಇದರಿಂದ ಉಪಯೋಗವಾಗತ್ತೆ ಅಂತ ಹೇಳಿ ನಿಮಗೆ ಅನಿಸಿದರೆ ವಿಡಿಯೋನ ಶೇರ್ ಮಾಡಿ. ನಮಸ್ತೆ. ಮತ್ತೆ ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.